ದುಡ್ಡು ಯಾರಾದ್ರೂ ನಿನ್ಗೋಸ್ಕರ ಖರ್ಚು ಮಾಡಿದ್ರೆ ಆ ಖರ್ಚು ಮಾಡಿದವನು ನಮ್ಮವನಾಗ್ತಾನೆ. ಒಂದು ಹೆಸರು ಚೆನ್ನಾಗಿದ್ರೆ, ಈ ಲೋಕದಲ್ಲಿ ಸ್ಟೇಟಸ್ ನೋಡ್ತೀವಲ್ಲ, ಹೆಸರು ಪದವಿ ಕೀರ್ತಿ ಚೆನ್ನಾಗಿದ್ರೆ ಅವ್ರು ನಮ್ಮವ್ರು ಆಗ್ತಾರೆ, ಏನಕ್ಕಾದ್ರೂ ಕೂಡ ಅವ್ರು ಇದಾರೆ ಬಿಡಿ ನೋಡ್ಕೊಳ್ತೀವಿ ಅಂತ ಹೇಳಿ ಅಲ್ಲ. ಕೆಲವು ಸಾರಿ ನಮ್ ಲೈಫು ಇದನ್ನ ಮೆಟೀರಿಯಲಿಸ್ಟಿಕ್ ನೋಡ್ಕೊಂಡು ಇನ್ನೊಬ್ರು ಇದಾರೆ ಬಿಡಿ ನನಗೆ ಚೆನ್ನಾಗಿದೆ, ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀವಿ. ಆದ್ರೆ ದೇವರು ನಮಗೆ ಪ್ರಾಣ ಕೊಟ್ಟಿದ್ದಾರೆ, ಜೀವಿತ ಈ ಟೈಮಲ್ಲಿ ಉಳಿಸಿದ್ದಾರೆ, ಬದುಕ್ತಾ ಇದ್ದೀನಿ, ಕೆಲಸ ಮಾಡ್ಕೊಳ್ತಾ ಇದ್ದೀನಿ, ಧೈರ್ಯ ಕೊಟ್ಟವ್ರೆ, ಸ್ಥೈರ್ಯ ಕೊಟ್ಟವ್ರೆ, ಎಲ್ಲ ದೇವ್ರು ನಡೆಸ್ತಾ ಇದ್ದಾರೆ. ಜನಗಳು ನನಗೆ ಸಪೋರ್ಟ್ ಮಾಡೋರು ಬಿಡಿ, ಜನಗಳು ನನ್ನವರು ಅಂತ ಅನ್ಕೊಳ್ತಾರೆ. ಈ ನನ್ನವರು ಅನ್ಕೊಳ್ಳುವಂತವ್ರು ಯಾರು ಶಾಶ್ವತವಾಗಿ ನಮ್ ಜೊತೆ ಇರಲ್ಲ. ಅದಕ್ಕೆ ಯಾವಾಗ ನಾವು ಇನ್ನೊಬ್ಬರಿಗೆ ಬೇಕಾಗುವಂತ ಸಂದರ್ಭ ಬಂದೇ ಬರ್ತದೆ, ಆವಾಗ ಅವ್ರು ನಮ್ಮಿಂದ ಸಹಾಯ ಪಡ್ಕೊಳ್ತಾರೆ. ಅಂದ್ರೆ ನಾವು ಕೂಡ ಜನಗಳು ಒಬ್ಬರು ವ್ಯಕ್ತಿನ ಸುಮ್ಮನೆ ಫಾಲೋ ಆಗಲ್ಲ, ಅವರಲ್ಲಿ ಏನಾದ್ರು ಸ್ಟೇಟಸ್ ಇದ್ರೇನೆ ಫಾಲೋ ಆಗ್ತಾರೆ. ಯೇಸು ಸ್ವಾಮಿ ನಮ್ಮಲ್ಲಿ ಏನ್ ಬಯಸಲಿಲ್ಲ ರೀ, ನಾವು ಯೋಗ್ಯರಲ್ಲದ ಟೈಮಲ್ಲಿ ಆತ ನಮ್ಮನ್ನು ಯೋಗ್ಯರಾಗಲಿಕ್ಕೆ ಆರಿಸಿಕೊಂಡನು. ದರಿದ್ರವಾಗಿದ್ದಾಗ ದೇವರು ನಮ್ಮನ್ನು ಆರಿಸಿಕೊಂಡರು, ದೀನತೆಯಲ್ಲಿದ್ದಾಗ ದೇವರು ಆರಿಸಿಕೊಂಡರು. ಅನೇಕರ ಗತಿ ಇಲ್ಲ, ಇವತ್ತು ಗತಿ ದೇವರು ಕೊಟ್ಟವ್ರೆ. ಸ್ಥಿತಿ ಇಲ್ಲ, ಸ್ಥಿತಿ ಕೊಟ್ಟವ್ರೆ. ಇವತ್ತು ನನ್ನ ಮನೆ ಚೆನ್ನಾಗಿ ಊಟ ಮಾಡಿ ನನ್ನ ಮಕ್ಕಳು ನಾವು ಹೆಂಡತಿ ಎಲ್ಲರೂ ಚೆನ್ನಾಗಿ ಇದೀವಿ ಅಂತಂದ್ರೆ ದೇವರು ಅನೇಕರು ಕೊಟ್ಟಿರುವಂತ ಕೃಪೆ. ಕೆಲವು ಜನ ನಾವು ಚೆನ್ನಾಗಿ ಮೊದ್ಲಿಂದ ಇದೀವಿ ಅಂತ ಅನ್ಕೊಳ್ತಾರೆ, ಇನ್ನು ಕೆಲವು ಜನ ಇರ್ತಾರೆ ಕಷ್ಟಗಳ ಹಾದಿಯಲ್ಲಿ ಅವ್ರು ಬಂದಿರ್ತಾರೆ. ಏನ್ರಿ, ಆ ಕಷ್ಟಗಳ ಹಾದಿಯಲ್ಲಿ ಬಂದು ಭಕ್ತಿಯಲ್ಲಿದ್ದಾಗ ದೇವರು ಅವ್ರಿಗೆ ಸಹಾಯ ಮಾಡಿರ್ತಾರೆ. ಸೊ ನಾವೇನ್ ಮಾಡ್ಬೇಕಂತಂದ್ರೆ ದೇವ್ರನ್ನ ವಿಶ್ವಸಿಸಿ ದೇವರಲ್ಲಿ ನಾವು ಸಾಗ್ಬೇಕು. ಆತನು ಇವತ್ತೆಲ್ಲ ನಾಳೆ ನನಗೆ ದೇವರು ಸಹಾಯ ಮಾಡೋದನ್ನ ಮಾಡೇ ಮಾಡ್ತಾರೆ. ಸೊ ನಾವು ನಂಬಬೇಕು ದೇವರ ವಿಚಾರವಾಗಿ, ಅವಾಗ ದೇವರು ಸಹಾಯ ಮಾಡ್ತಾರೆ. ನಂಬುವಂತವನಿಗೆ ಎಲ್ಲ ಸಾಧ್ಯ ಅಂತ ನಾವು ನೋಡ್ತಾ ಇದ್ದೀವಿ. ನಂಬಿ ಆತನನ್ನು ಹಿಂಬಾಲಿಸುವಂತವ್ರಿಗೆಲ್ಲ ಸಾಧ್ಯ ಅಂತ ನಾವು ನೋಡ್ತಾ ಇದ್ದೀವಿ. ಶಿಷ್ಯರು ಆತನ ಹಿಂಬಾಲಿಸಿದ್ರು. ಪ್ರಶ್ನೆ ಕೇಳ್ತಾನೆ ಪೇತ್ರ, ನಮಗೇನ್ ಕೊಡ್ತೀನಿ ನೀನು, ನಾವೆಲ್ಲ ಬಿಟ್ಟು ಬಂದಿದೀವಿ ಅಂತ. ಒಂದು ಸ್ಥಾನಮಾನ ದೇವರು ಅವರು ಕೊಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಈ ಲೋಕದಲ್ಲಿ ಮಾತ್ರವಲ್ಲ, ಪರಲೋಕದಲ್ಲಿ ಕೂಡ ಸ್ಥಾನಮಾನ ಅವರಿಗೆ ದೇವರು ಹೇಳ್ತಾ ಇದ್ದಾರೆ. ಅಂದ್ರೆ ಏನು, ಯೇಸು ಸ್ವಾಮಿ ಹಿಂಬಾಲಿಸಿದ್ದೀನಿ, ಬಂದಿದ್ದೀನಿ, ಏನಿರ್ತದೆ ನನಗೆ, ಯಾವ ರೀತಿ ಇರ್ಲಿಕ್ಕೆ ಆಗ್ತದೆ ನಾನು, ಯಾವ ರೀತಿ ಭಕ್ತಿ ಮಾಡ್ಲಿಕ್ಕೆ ಆಗ್ತದೆ ನಾನು. ಇವತ್ತು ಗಮನಿಸ್ಕೊಳ್ಳೋಣ ನಾವುಗಳು, ಯೋಚನೆ ಮಾಡೋಣ ನಾವುಗಳು. ನಮಗೆ ಯಾರು ಇಂಪಾರ್ಟೆಂಟ್? ದೇವರು ಇಂಪಾರ್ಟೆಂಟ್. ಜನಗಳಿದ್ದಾರೆ, ಇನ್ನೊಬ್ರು ಇದ್ದಾರೆ, ಮತ್ತೊಬ್ರು ಇದ್ದಾರೆ ಅಲ್ವಾ? ಈ ವಿಚಾರಗಳು ನಾವು ಪಕ್ಕಕ್ಕೆ ಇಟ್ಬೇಡ. ದೇವರೇ ಮುಖ್ಯ. ಜನಗಳು ನಿನಗೆ ಆರೋಗ್ಯ ಕೊಡಕ್ಕಾಗಲ್ಲ, ಜನಗಳು ನಿನಗೆ ಬೇಕಾದಂತ ಆದರಣೆ ಸಮಾಧಾನ ಕೊಡಕ್ಕಾಗಲ್ಲ, ಜನಗಳು ನಿನಗೆ ಬೇಕಾದಂತ ಒಂದು ಮನಸ್ಸಿಗೆ ಬೇಕಾದ ತೃಪ್ತಿ ಕೊಡಕ್ಕಾಗಲ್ಲ. ದೇವರು ಕೊಡ್ತಾರೆ. ಆತನಿಗೆ ಎಲ್ಲ ಸಾಧ್ಯ. ಯಾಕಂದ್ರೆ ಆತ ನಿನ್ ಜೊತೆ ಇದ್ದುಕೊಂಡು ನಡೆಸ್ಬೇಕಂತ ಒಂದು ಸಾರಿ ತೀರ್ಮಾನ ಮಾಡಿದ್ರೆ ಆತ ನೀನು ಆತನ ಕೈ ಹಿಡ್ಕೊಂಡಾಗ ಆತ ನಿನ್ನ ಎಂಡುವರೆಗೂ ಕೂಡ ನಡೆಸ್ತಾನೆ. ಆತನಿಗೆ ಅಸಾಧ್ಯವಾದದ್ದಿಲ್ಲ. ಆತನ ಆಲೋಚನೆ ನಿನಗೋಸ್ಕರವಾಗಿದೆ. ಸಹೋದರನೇ ಸಹೋದರಿ, ಈಗಳಿಗೆ ನಾವು ಕೂಡ ಭಕ್ತಿ ಮಾಡೋಣ. ಜನಗಳು ನೋಡಲ್ಲ, ದೇವರು ನೋಡಿ. ಯೋಸೇಫನು ಮನೆಯಲ್ಲೇ ನೋಡ್ಲಿಲ್ಲ, ದೇವರು ನೋಡಿದ. ದಾವೀದನು ಮನೆಯಲ್ಲೇ ನೋಡ್ಲಿಲ್ಲ, ದೇವರು ನೋಡಿದನು. ಹಾಗೆ ಯಾಕೋಬ ಮನೆ ಬಿಟ್ಟು ಬಂದ, ಮನೆ ನೋಡ್ಲಿಲ್ಲ, ದೇವರು ನೋಡಿದನು. ಹಿಂಗೆ ಹೇಳ್ಕೊಂಡು ಹೋದ್ರೆ ಅನೇಕರಿದ್ದಾರೆ. ಮನೆ ನೋಡ್ಲಾರ್ದವರು ದೇವರು ನೋಡಿದವರು, ಜನಗಳು ನೋಡ್ಲಾರ್ದವ್ರು ದೇವ್ರು ನೋಡೋರು. ಇವತ್ತು ನಾವು ಜನಗಳು ನೋಡ್ತಾ ಇದೀವಾ? ಪ್ರಭಾವ ಇರುವಂತ ಜನಗಳು ನೋಡ್ತಾ ಇದೀವಾ? ಹಣ ಇದ್ದವ್ರನ್ನ ನೋಡ್ತಾ ಇದೀವಾ? ಆಸ್ತಿ ಇದ್ದವ್ರು ನೋಡ್ತಾ ಇದೀವಾ? ಅಥವಾ ದೇವ್ರನ್ನ ನೋಡ್ತಾ ಇದೀವಾ? ನಾವು ನಮ್ಮನ್ನ ಪರೀಕ್ಷೆ ಮಾಡ್ಕೊಂಡು ಮುಂದೆ ಸಾಗ್ಬೇಕು. ದೇವರು ಮಾತನಾಡಿದ್ರೆ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತಗಳು ದೇವರು ಒಪ್ಪಿಸ್ರಿ. ನಿಮ್ಮ ಪ್ರಾರ್ಥನಾ ಅವಶ್ಯಕತೆಗಳು ನಮಗೆ ತಿಳಿಸ್ರಿ, ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ತಂದೆ. ಇವತ್ತು ಕರ್ತನೆ ಸ್ವಾಮಿ, ನಾನು ಜನಗಳ ಮೇಲೆ ನಂಬಿಕೆ ಇಟ್ಟಿದ್ದೀನ ಅಥವಾ ದೇವರೇ ನಿಮ್ಮನ್ನು ನಂಬಿ ಭಕ್ತಿಯಲ್ಲಿ ಸಾಕ್ತಾ ಇದ್ದೀನ?
ನಾವು ತಿಳ್ಕೊಂಡು ಹಾಗೆ ಭಕ್ತಿವಂತರಾಗಿ ಮುಂದೆ ಸಾಗಲು ಕೃಪೆ ತೋರಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.